Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಸಂಕೇಶ್ವರ ನಗರದಲ್ಲಿ ಇಂದು ಕರ್ನಾಟಕ ನವನಿರ್ಮಾಣ ವೇದಿಕೆ ವತಿಯಿಂದ ಸಂಕೇಶ್ವರ ನಗರದ ವಾರ್ಡ್ ಸಂಖ್ಯೆ 23ರಲ್ಲಿ ಬರುವ ಗಂಗಾನಗರದಲ್ಲಿ ಇರುವ ಜಾಗೃತ ದೇವತೆ ಶ್ರೀ ಆದಿಶಕ್ತಿ ದುರ್ಗಾದೇವಿಗೆ ವಿಶೇಷ ಪೂಜೆ ಸಲ್ಲಿಸುವುದರ ಮೂಲಕ ವಿಶೇಷ ರೀತಿಯಲ್ಲಿ ಹೊಸ ವರ್ಷವನ್ನು ವಿಶಿಷ್ಟ ರೀತಿಯಲ್ಲಿ ಅರ್ಥಪೂರ್ಣವಾಗಿ ಅಲ್ಲಿನ ಸ್ಥಳೀಯ ಜನರೊಂದಿಗೆ, ಸ್ಲಮ್ನಲ್ಲಿರುವ ಮಕ್ಕಳ ಜೊತೆ ಹೊಸ ವರ್ಷವನ್ನು ಆಚರಿಸಲಾಯಿತು ಮತ್ತು ಕೇಕ್ ಕಟ್ ಮಾಡಿ ಎಲ್ಲರಿಗೆ ಸಿಹಿ ಹಂಚಲಾಯಿತು. ಕಾರ್ಯಕ್ರಮದಲ್ಲಿ ಮೊದಲಿಗೆ ಶ್ರೀ ಆದಿಶಕ್ತಿ ದುರ್ಗಾದೇವಿಗೆ ಪೂಜೆ ಸಲ್ಲಿಸಿ ಉಡಿ ತುಂಬುವ ಮೂಲಕ ಹೊಸ ವರ್ಷವನ್ನು ಆಚರಣೆ ಮಾಡಲಾಯಿತು ಮತ್ತು ನಾಡಿನ ಜನತೆಗೆ ದೇವಿಯು ಉಳಿತವನ್ನು ಮಾಡಲೆಂದು ಈ ಸಂದರ್ಭದಲ್ಲಿ ದೇವಿಯಲ್ಲಿ ಪ್ರಾರ್ಥಿಸಲಾಯಿತು. ಈ ಸಂದರ್ಭದಲ್ಲಿ ಸಂಘಟನೆಯ ಜಿಲ್ಲಾ ಮುಖಂಡರಾದ ಶ್ರೀ ಶಿವಾನಂದ್ ಲಕ್ಷ್ಮಣ್ ಸಮ್ಮಕ್ಕನವರ್, ಸಂಘಟನೆಯ ಸಂಕೇಶ್ವರ ನಗರ ಘಟಕದ ಅಧ್ಯಕ್ಷರಾದ ಯುವ ನಾಯಕ ಅಕ್ಷಯ್ ಬಾಬಾ ಸಾಹೇಬ್ ಮರಡಿ, ತಾಲೂಕಾ ಗೌರವ ಅಧ್ಯಕ್ಷರಾದ ಶ್ರೀ ಸುಧೀರ್ ಗೌಡ ಬಾ ಪಾಟೀಲ್, ರಾಣಿ ಕದಂ, ಅರುಣ್ ಬಿಜಾಪುರೆ, ಸುರೇಶ್ ನೇಮಾನೆ, ಶಶಿಕಾಂತ್ ಗದಗಿನವರ್, ಪ್ರಮೋದ್ ಕಾಳೆ, ರವಿ ಉತ್ತುರೆ, ಗಂಗಪ್ಪ ನೆಮಲ್ಲನವರ್ ಹಾಗೂ ಇನ್ನೂ ಅನೇಕ ಅಪಾರ ಸಂಖ್ಯೆಯಲ್ಲಿ ನಾಗರಿಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. TEJ PRABHU NEWS, Sankeshwar. ಶಿವರ ಆ ಕಡೆ ಆಗ್ರಲ್ಲ. ಹಾಂ, ಎಸ್, ಹಾಂ.
ಸಂಕೇಶ್ವರ ನಗರದಲ್ಲಿ ನಮ್ಮ ಕರ್ನಾಟಕ ನವನಿರ್ಮಾಣ ವೇದಿಕೆ ವತಿಯಿಂದ ಹೊಸ ವರ್ಷದ ಪ್ರಥಮ ದಿನ ಆಗಿರೋದ್ರಿಂದ ಈ ಭಾಗದ ಒಂದು ಆರಾಧ್ಯ ದೈವ ಶಕ್ತಿ ದೇವತೆ ಶ್ರೀ ದುರ್ಗಾದೇವಿಯ ದೇವಸ್ಥಾನದಲ್ಲಿ ದೇವರಿಗೆ ವಿಶೇಷವಾದಂಥ ಪೂಜೆಯನ್ನು ಸಲ್ಲಿಸುವುದರ ಮುಖಾಂತರ ಈ ಊರು, ಈ ನಾಡು, ಈ ನಾಡಿನ ಜನ, ಈ ಜಗತ್ತಿನ ಎಲ್ಲ ಜನರಿಗೂ ಸಹಿತ ಆ ತಾಯಿ ಆದಿಶಕ್ತಿ ಒಳ್ಳೆಯ ಒಂದು ಯೋಗವನ್ನು ಕೊಡಲಿ, ಬದುಕ್ತಕ್ಕಂಥ ಒಂದು ಶಕ್ತಿಯನ್ನು ಕೊಡಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅನ್ನುವಂಥ ಒಂದು ಉದ್ದೇಶದಿಂದ ಇವತ್ತಿನ ಈ ಗಂಗಾನಗರದಲ್ಲಿರ್ತಕ್ಕಂಥ ಆರಾಧ್ಯ ಜಾಗೃತಿ ದೇವಿಯಾಗಿರ್ತಕ್ಕಂಥ ಶ್ರೀ ದುರ್ಗಾದೇವಿಗೆ ನಾವೆಲ್ಲರೂ ಕೂಡಿ ಈ ಸಂಘಟನೆ ವತಿಯಿಂದ ಏನಪ್ಪ ಅಂದ್ರೆ ಈ ನಮ್ಮ ಸುಧೀರ್ ಗೌಡ ಪಾಟೀಲರಾಗಿರ್ಬೋದು, ಅಕ್ಷಯ್ ಮೇಡಿಯವರ ಯುವ ನಾಯಕ ಅಕ್ಷಯ್ ಮೇಡಿ, ರಾಣಿ ಕದಮ್ ಆಗಿರ್ಬೋದು, ಶಶಿಕಾಂತ್ ಗದಿಗೆನವರು ಹಾಗೂ ಇನ್ನೂ ಎಲ್ಲ ಅನೇಕ ಸಂಘಟನೆಯ ಮುಖಂಡರೆಲ್ಲ ಸೇರ್ಕೊಂಡು ಇವತ್ತಿಂದ ಏನು ಮಾಡಿದೇವೆ ಅಂದ್ರೆ ಈ ಒಂದು ದೇವತೆಗೆ ವಿಶೇಷವಾದಂಥ ಪೂಜೆಯನ್ನು ಸಲ್ಲಿಸುವ ಮುಖಾಂತರ ಈ ತಾಯಿ ಜಗತ್ತಿಗೆ ಒಳ್ಳೆಯದನ್ನು ಮಾಡಲಿ ಅನ್ನೋಂಥ ಒಂದು ಉದ್ದೇಶದಿಂದ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಂಡಿದ್ದೀವಿ. ಅದೇ ರೀತಿ ಈ ತಾಯಿಯ ಒಂದು ದೇವಸ್ಥಾನ ಇನ್ನೊಂದು ಸ್ವಲ್ಪ ಮುಕ್ತಾಯದ ಹಂತದಲ್ಲಿದೆ. ಅದಕ್ಕೋಸ್ಕರ ಏನಪ್ಪ ಅಂದ್ರೆ ಎಲ್ಲರೂ ಕೂಡಿ ಸಹಾಯವನ್ನು ಮಾಡಿ ಈ ದೇವಸ್ಥಾನವನ್ನು ಪೂರ್ಣಗೊಳಿಸಿ ಮುಂದಿನ ಹ್ಯಾಪಿ ನ್ಯೂ ಇಯರ್ದೊಳಗಾಗಿ ಈ ದೇವಿ ಈ ಗುಡಿಯೊಳಗೆ ಸ್ಥಾಪನೆ ಆಗಿ ಏನಪ್ಪ ಅಂದ್ರೆ ಮತ್ತೆ ಮುಂದಿನ ವರ್ಷ 2025ರ ಏನಪ್ಪ ಅಂದ್ರೆ ಹೊಸ ಬರ್ತ್ಡೇ ಮತ್ತೆ ಮುಂದಿನ ವರ್ಷ ಇಲ್ಲೇ ಮಾಡೋಣ ಅನ್ನೋಂಥ ಒಂದು ಸಂಕಲ್ಪವನ್ನು ಮಾಡ್ತಾ ದೇವರಲ್ಲಿ ಬೇಡ್ಕೊತಾ ತಮ್ಮೆಲ್ಲರಿಗೂ ಆ ದೇವಿ ಒಳ್ಳೆಯದನ್ನು ಮಾಡಲಿ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ಎಲ್ಲರಿಗೂ ಕೂಡ ಮತ್ತೊಮ್ಮೆ ಹೊಸ ವರ್ಷದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. Happy New Year, Happy New Year, Happy New Year.
ಸಮಸ್ತ ನಾಡಿನ ಜನತೆಗೆ ಹೊಸ ವರ್ಷದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು.
Thank you. Akshay.
ಆರ್ಥಿಕ ಶುಭಾಶಯಗಳು.
ಶಶಿ.
ಹೊಸ ವರ್ಷದ ಹಾರ್ದಿಕ ಶುಭಾಶಯ.
ಸುರೇಶನ.
ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು.
ವರ್ಷದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ.
ರೇವಣ್ಣ.